ನಟ DhurvaSarja ವಿರುದ್ಧ ದೂರು ದಾಖಲಾಗಿದೆಯಂತೆ. ಈ ದೂರು ಯಾವ್ಯಾವುದಕ್ಕೆ ಅಂತ ಕೇಳಿದ್ರೆ ನೀವು ನಗಬೇಕಾ ಅಳಬೇಕಾ ಒಂದೂ ಗೊತ್ತಾಗಲ್ಲ. ನಟ DhurvaSarja ವಿರುದ್ಧ ಪೊಲೀಸರಿಗೆ ದೂರು ದಾಖಲಾಗಿದೆ. ಈ ಸಂಬಂಧಪಟ್ಟಂತ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ನಟ DhurvaSarja ವಿರುದ್ಧ ದೂರು. ನಟ DhurvaSarja ವಿರುದ್ಧ ಪೊಲೀಸರಿಗೆ ದೂರನ್ನ ನೀಡಿರೋದು. DhurvaSarja ಅಭಿಮಾನಿಗಳ ವಿರುದ್ಧ ದೂರು. ಅಭಿಮಾನಿಗಳಿಂದ ನಿವಾಸಿಗಳಿಗೆ ತೊಂದರೆ ಆಗ್ತಾ ಇದೆಯಂತೆ. ಮನೆ ಮುಂದೆ ಬೈಕ್ಗಳನ್ನು ನಿಲ್ಲಿಸ್ತಾರೆ, ಅಡ್ಡಾದಿಡ್ಡಿ ಬೈಕ್ಗಳನ್ನು ನಿಲ್ಲಿಸ್ತಾರೆ ಅಂತ ದೂರು ಕೊಟ್ಟಿದ್ದಾರೆ. ಪೊಲೀಸರಿಗೆ ದೂರು ನೀಡಿರುವ ಮನೋಜ್, ಬನಶಂಕರಿ ಠಾಣೆಗೆ ಮನೋಜ್ ಅನ್ನೋರು ದೂರನ್ನು ನೀಡಿದ್ದಾರೆ. FIR ದಾಖಲಿಸುವಂತೆ ದೂರಿನಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೆಲವರಿಗೆ ಈ ಹೆಂಗೆ ಅಂತಂದ್ರೆ, ಓಕೆ, ಒಬ್ಬ ನಟ, ಆತನಿಗೊಂದಷ್ಟು ಅಭಿಮಾನಿಗಳಿರ್ತಾರೆ. ಒಬ್ಬ ನಟನನ್ನ ಕಣ್ತುಂಬಿಕೊಳ್ಳೋದಕ್ಕೋಸ್ಕರ ಅಭಿಮಾನಿಗಳು ಸುತ್ತಮುತ್ತ ಬರ್ತಾ ಇರ್ತಾರೆ. ಅದು ಯಾವುದೇ ನಟ ಆಗಿರಲಿ, ಯಾವ ರೀತಿಯ ನಟನೇ ಆಗಿರಲಿ, ಆಯಿತಾ, ಅದು ಧ್ರುವ ಆಗಿರಲಿ, ದರ್ಶನ್ ಆಗಿರಲಿ, ಅಥವಾ ಶಿವರಾಜ್ ಕುಮಾರ್ ಆಗಿರಲಿ, ಸುದೀಪ್ ಆಗಿರಲಿ, ಯಶ್ ಆಗಿರಲಿ, ಗಣೇಶ್ ಆಗಿರಲಿ, ಯಾರೇ ಆಗಿರಲಿ, ಒಬ್ಬ ನಟನ ಅಂತಂದಾಗ ಅಲ್ಲಿಗೆ ಅಭಿಮಾನಿಗಳು ಅವ್ರ ಮನೆ ಬಳಿ ಹೋಗೇ ಹೋಗ್ತಾರೆ. ಇವ್ರು ಯಾರೋ ಪಬ್ಲಿಸಿಟಿ ತಗೊಳ್ಳೋದಕ್ಕೋಸ್ಕರ ಈ ಪಬ್ಲಿಸಿಟಿ ಹುಚ್ಚಿರೋನು ಯಾರೋ ಈ ಮನೋಜ್ ಅನ್ನೋರು ಮೋಸ್ಟ್ಲಿ ಹೋಗಿ ದೂರು ನೀಡಿರ್ತಾರೆ. ನಾವೇನಿದನ್ನ ಅಷ್ಟೊಂದು ಸೀರಿಯಸ್ ಆಗಿ ಪರಿಗಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹೌದು, ತೊಂದರೆ ಆಗುತ್ತೆ, ಅದನ್ನು ಒಳ್ಳೆ ರೀತಿಲಿ ಸರಿಪಡಿಸ್ಕೊಳ್ಳುವಂಥ ಕೆಲಸ ಮಾಡ್ಕೊಬೋದಿತ್ತು. ಈ ರೀತಿಯಾಗಿ ಸ್ವಲ್ಪ ಬೇಡವಿತ್ತಂತ ನನಗನ್ಸುತ್ತೆ. ಅದನ್ನು ಬೇರೆ ರೀತಿಯಲ್ಲೇ ಹ್ಯಾಂಡ್ಲ್ ಮಾಡ್ಬೋದಿತ್ತು. ಆದರೆ ಎಲ್ಲೋ ಒಂದು ಕಡೆ ಅದನ್ನು ಹ್ಯಾಂಡ್ಲ್ ಮಾಡುವಲ್ಲಿ ಮನೋಜ್ ಅನ್ನೋರು ಸ್ವಲ್ಪ ಎಡವಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇರಲಿ, ಅವ್ರಿಗಾಗಿ ಅವ್ರಿಗಿನ್ನ ಅವ್ರ ಸ್ಥಾನದಲ್ಲಿ ನಿಂತು ನೋಡಿದಾಗ ಅವ್ರಿಗಿನ್ನೆಷ್ಟು ಹಿಂಸೆ ಅನಿಸಿರ್ಬೋದೋ ಏನೋ. ಸೊ ಹಾಗಾಗಿ ದೂರನ್ನು ಕೊಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ ಅಂತೇಳಿ. ಬನಶಂಕರಿ ಠಾಣೆಗೆ ದೂರನ್ನು ನೀಡಿದ್ದಾರಂತೆ. ಅಡ್ಡಾದಿಡ್ಡಿ ಬೈಕ್ ನಿಲ್ಲಿಸ್ತಾರೆ, ಹಾಗೆ ಹೀಗೆ ಬರ್ತಾರೆ, ಅಲ್ಲಿ ಪಟಾಕಿ ಹೊಡಿತಾರೆ, ಅಲ್ಲಿ ಕಸ ಮಾಡಿ ಹೋಗ್ತಾರೆ, ಈ ರೀತಿ ಸಹಜ ಅದು. ಅದಕ್ಕೆ ಯಾವ ರೀತಿಯಾಗಿ ಪೊಲೀಸ್ನವರು ಜಸ್ಟ್ NCR ಮಾಡ್ಕೊಂಡಿದ್ದಾರಂತೆ. FIR ಎಲ್ಲ ಮಾಡಲಿಕ್ಕಿಲ್ಲ ಸದ್ಯಕ್ಕೆ. ನನ್ನ ಪ್ರಕಾರ ಮಾಡೋದು ಡೌಟು. ಮಾಡಿ ಅಂತ ಇವರು ಫೋರ್ಸ್ ಮಾಡ್ತಾ ಇದ್ದಾರಂತೆ, FIR ಮಾಡಿ ಅಂತ. ನೋಡೋಣ. ಧ್ರುವ ಆಮೇಲೆ ಒಬ್ಬ ನಟನಾದವರು ಕೂಡ ಅಷ್ಟೇ ಅಭಿಮಾನಿಗಳಿಗೆ ಹೇಳಬೇಕು ಯಾವ ರೀತಿ ಇಲ್ಲಿ ನಡ್ಕೊಳ್ಬೇಕು, ಅಥವಾ ಬರೋರಿಗೆ ಅಂತಲೇ ಒಂದಲ್ಲಿ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆನೋ, ಅಥವಾ ಬೇರೆ ಕಡೆ ಎಲ್ಲಾದರೂ ಇಲ್ಲಿ ಬಂದು ಇಲ್ಲಿ ಗಾಡಿ ನಿಲ್ಲಿಸಿ ಈ ಕಡೆ ನಮ್ಮ ಮನೆ ಕಡೆ ಬನ್ನಿ ಅನ್ನೋ ಒಂದು ವ್ಯವಸ್ಥೆನೋ, ಈ ರೀತಿ ಏನಾದರೂ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ನೋಡಿ, ಅಕ್ಕಪಕ್ಕದವ್ರಿಗೂ ಕೂಡ ಒಂದು ರೀತಿಯಲ್ಲಿ ಸಮಸ್ಯೆ ಆಗುತ್ತೆ, ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಹಿಂಸೆ ಆಗುತ್ತೆ, ಅವ್ರಿಗೂ ಒಂದು ಬದುಕಿದೆ, ಅವ್ರದ್ದು ಒಂದು ಬದುಕು. ನಿಮ್ಮದು ಸೆಲೆಬ್ರಿಟಿ ಲೈಫ್ ಇರ್ಬೋದು, ಆದರೆ ಅವ್ರಿಗೂ ಒಂದು ಪ್ರೈವೇಸಿ ಬದುಕಿದೆ, ಅವ್ರಿಗೂ ಒಂದಷ್ಟು ಡಿಸ್ಟರ್ಬ್ ಆಗಬಾರ್ದು ಯಾರಿಂದನೂ ಕೂಡ. ಸೊ ಇದ್ರ ಕಡೆ ಸ್ವಲ್ಪ ಅಭಿಮಾನಿಗಳಿಗೆ ತಿಳಿ ಹೇಳೋದ್ರಲ್ಲಿ DhurvaSarja ಅವರು ಕೂಡ ಸ್ವಲ್ಪ ಎಲ್ಲ ಎಡವಿತಿದ್ದಾರೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ DhurvaSarja ಕೂಡ ಸ್ವಲ್ಪ ತಮ್ಮ ಅಭಿಮಾನಿಗಳಿಗೆ ಕಟ್ಟುನಿಟ್ಟಾಗಿ ಒಂದಷ್ಟು ಹೇಳಬೇಕಾಗತ್ತೆ, ಹಿಂಗೆ ಹಿಂಗೆ ಮಾಡಬೇಡ್ರಪ್ಪ, ಹಿಂಗಿಂಗೆ ಅಂಥೇಳಿ ಎಲ್ಲವನ್ನು ಕೂಡ ಹೇಳಬೇಕಾಗತ್ತೆ. ಬನ್ನಿ ನೋಡಿ ಮಾಡಿ, ಆದರೆ ಇಲ್ಲ ಅಂತ ಹೇಳಲ್ಲ, ಆದರೆ ಬೇರೆಯವರಿಗೆ ತೊಂದರೆ ಆಗೋ ರೀತಿ ಯಾರೂ ನಡ್ಕೊಳ್ಬೇಡಿ ಅನ್ನೋ ಒಂದು ಸಂದೇಶವನ್ನು ತನ್ನ ಅಭಿಮಾನಿಗಳಿಗೆ ರವಾನಿಸಬೇಕಾಗತ್ತೆ. ಇಲ್ಲ ಅಂತಂದರೆ ಬಹಳ ಸಮಸ್ಯೆ ಆಗುತ್ತೆ. ಓಕೆ, ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ.